ಅದು ಎಂಥದ್ದು ಹಾಳೆಕಡಿ ಎಂಥದಕ್ಕೆ ಅದು?
ಸಾರ್ಸಕ್ಕೆ.
ಸಾರ್ಸೋಕೆ ಅಲ್ಲ? ಹಾಂ, ಅದು ಹಾಳೆ ಬಿದ್ದದ್ದು ಸೈಡ್ದೆಲ್ಲ ಮಾಡ್ಕೊಂಡು.
ಕೊರ್ದು ಸಾರ್ಸಕ್ಕೆ.
ಹಾಂ, ಕಡೆ ಸಾರ್ಸುವಾಗ ಮಾಡುವ. ಹಾಂ, ಸಾರ್ಸುವಾಗ ಒಂದು ವೀಡಿಯೋ ಮಾಡುವ.
ಹಾಳಿ.
ಅದು ಮಣ್ಣಿನ ನೆಲಕ್ಕೆಲ್ಲ ಚಲೋ ಆಗ್ತಿತ್ತು ಅಲ್ವಾ?
ಮಣ್ಣಿನ ಚಲೋ ಆಗ್ತಿದ್ದು.
ಮೊದ್ಲು ಇದೆ ಹಾಳೆ ಕಡ್ಡಿ.
ಹ್ಞೂ. ಅದ್ರ ಆಚೆ ಈಚೆ ತೆಗ್ದು ಅದು ಆಚೆ ಈಚೆದು ಎಂತ ಮಾಡ್ತಾರದು?
ಅದು ಹೊತ್ತಾಕುದು.
ಹೊತ್ತಾಕೋದು. ಇದು ದೋಸೆ ಚುಟ್ಟಿ.
ದೋಸೆ ಸುಟ್ಟಿ ಮಾಡಿ.
ಹಾಂ, ಅದು ಒಂಚೂರು ಕತ್ತರಿಸಿ ತೋರ್ಸ್ಲಕ್ಕೋದು. ಗಟ್ಟಿ ಇದ್ದದ್ದಾಗಬೇಕು, ಇದ್ರದ್ದು ಗಟ್ಟಿ ಇದ್ದದ್ದು ತಕ್ಕೊಡ್ಲಕ್ಕ. ಅಂದ್ರೆ ಕೈ ಹಿಡಿಯುವಷ್ಟು ದೊಡ್ಡಕ್ಕೆ ಆಚೆ ಈಚೆ ಕತ್ತರಿಸ್ತೀರಿ ಅಲ್ವಾ? ಅದು ಮತ್ತು ಆಚೆ ಈಚೆ ಸ್ವಲ್ಪ ಸಪೂರ್ ಇರ್ತದೆ ಅದು.
ಸಪುರ್ದು ಅದು ತೆಳ್ಳಗಿರ್ತಿದ್ದು ಹೊತ್ತಾಕುದು.
ತೆಳ್ಳಗಿರ್ತದೆ, ಜಾರುದಿಲ್ಲ. ಇದು ಮಧ್ಯದಲ್ಲಿ ದಪ್ಪ ಇದ್ದದ್ದು ಮಾತ್ರ ಕೈ ಹಿಡಿಯುವಷ್ಟು. ಹೆಂಗೆ ಹಿಡಿತೊಳಕ್ಕೆ ಒಂದು ಸಲ ತೋರ್ಸ್ಲಕ್ಕು. ಹಾಂ, ಕಡೆ ನೀವು ಸಾರ್ಸೋದು ವೀಡಿಯೋ ಮಾಡ್ತೆ, ಆದರೂ ಒಂದು ಸಲ ನೀವು ಅದು ಹೆಂಗೆ ಹಿಡಿತೊಳಕ್ಕೆ ಕಡೆ ತೋರ್ಸ್ಲಕ್ಕು. ಒಂದು ಹಾಳೆಗೆ ಸುಮಾರು ಒಂದು 5-6 ಆಗ್ತದನಲ್ವಾ? ಇದು ಎಷ್ಟು ದಿವಸ ಇಟ್ಟರು ಹಾಳಾಗೋದಿಲ್ಲ.
ಹಾಳಾಗುದಿಲ್ಲ, ಒಣಗಬೇಕು. ಒಣಗಿದ ಮೇಲೆ ಹಾಳೆಯ ನೆನೆಸಿಟ್ಕೊಂಡ್ರೆ ಅಡ್ಡಿಲ್ಲ.
ಹಾಂ, ಅದೇ ಒಣಗಿದ ಮೇಲೆ ಅದ ಕಡೆ ನೆನೆಸಿಟ್ಕೊಂಡು ಸಾರ್ಸು ಕೊಡಲ್ಲ. ಇಲ್ಲಾಂದರೆ ಒಂದು ವಾರ ಎಲ್ಲ ಸಾರ್ಸ್ರು ಹಾಳಾಗೋದಿಲ್ಲ.
ಎಲ್ಲ ಕೊರ್ದು ಕೊರ್ದು ಕಟ್ಟಿಡ್ತ್ರು ಈಗೆಲ್ಲ ಅವು.
ಅದೇ ಈಗೆಲ್ಲ ಟೈರ್ಸ್ ಮಾಡ್ಕೊಂಡ್ಬಿಟ್ಟಾರೆ ಇದು ಇದ್ರದ್ದು.
ಮಳೆಗಾಲದಲ್ಲಿ ಬೇಕಾಗ್ತದೆ.
ಟೈರ್ ಅಲ್ಲವ, ನಮಗ್ ಬರುದಿಲ್ಲ ಅದು ಟೈರ್ ಅಂತ.
ಹಾ.
ಹಾಂ, ನಿಮಗೆಲ್ಲ ಇದೇ ರೂಢಿ ಅಲ್ವಾ? ಹಾಂ, ಅದೇ ಹಳೇದನ್ನೆಲ್ಲ ಸುಮಾರಿಗೆ ಬಿಡುವುದಿಲ್ಲ ನೀವೆಲ್ಲ. ಹಾಂ, ಈಗ ಎಷ್ಟಾಯ್ತು ನೋಡು, ಒಂದು ಹಾಳೆಗೆ ಎರಡು ಹಾಳೆಗೆ?
ಎರಡು ಹಳೆಗೆ ಆರು ಏಳು.
ಹಾಂ, ಏಳಾಯಿತು. ಅದು ಇದ್ರಲ್ಲಿ ಒಂದು ಬರ್ತದೆ.
ಅದು ಬರ್ತದೆ, ಅದು ಬೇಡ.
ಹಾಂ, ಬರ್ತದೆ ಅದು ಒಂದೊಂದ್ಸಲ. ಆ ಚುಟ್ಟಿ ಮಾಡೋದು ಒಂದು ಸಲ ದಪ್ಪ ತೋರಿಸೋದು. ಆ ದೋಸೆ ಎರಿಲಿಕ್ಕೆ ಯಾವ ಚುಟ್ಟಿ ಮಾಡ್ತೇವೆ ಅದು ಇದನ್ನು ಮಾಡ್ಲಿಕ್ಕಲ್ಲ, ಅದು ಒಂಚೂರು ದಪ್ಪ ಇರೋದಕ್ಕೆ ಚಲೋ ಆಗ್ತದೆ ಅದು ಅಲ್ವಾ? ಬುಡ್ದು ಬದಿದು ಇದ್ರ ಮಾಡ್ತಾರೆ. ಇದಕ್ಕೆ ನಾವು ಚುಟ್ಟಿ ಹೇಳ್ತೀವಿ, ದೋಸೆ ಎರೋಕೆಲ್ಲ ಬಂಡಿಗೆ ಹಚ್ಚುತ್ತೆ.
ದೋಸೆ ಯಾರು ನಾವು ಎಲ್ಲರೂ ಮಾಡ್ಕೊಂತೀವಿ.
ಹಾಂ, ಅದೇ ಮಾಡಿ ಇಟ್ಕೊಂಡ್ರೆ ಇದು ಎಷ್ಟು ವರ್ಷಗಟ್ಟಲೆ ಇಟ್ಟರೂ ಹಾಳಾಗೋದಿಲ್ಲ, ಒಣಸಿಟ್ಕೊಂಬಿಟ್ರೆ ಇರ್ತದೆ.
ಹಾಳಾಗುದಿಲ್ಲ.
ಚಲೋ ಆಗ್ತದೆ.
ಹಾಂ, ಈ ನಿಮ್ಮಿಬ್ಬರ ಹೆಸ್ರು ಎಂಥದ್ದು?
ನನ್ನ ಹೆಸರು ಗಂಗೆ, ಅದ್ರ ಹೆಸರು ಸುಧಾ.
ಸುಧಾ. ಹಾಂ, ಅದೇ ಈಗ ನಿಮ್ಗೀಗ ಸುಗ್ಗಿ ಕುಣಿತ ಆಗ್ತಾ ಇದೆ ಅಲ್ವಾ? ಈಗ ಇವತ್ತಿಂದ ಶುರು ಅಲ್ವಾ?
ಹಾ.
ಹಾಂ, ಈ ಸಲ ಹೆರಿ ಸುಗ್ಗಿಯಾ ಕಿರಿ ಸುಗ್ಗಿಯಾ?
ಕಿರಿ ಸುಗ್ಗಿ ನಾವು.
ಹಾಂ, ಕಿರಿ ಸುಗ್ಗಿ. ಕಿರಿ ಸುಗ್ಗಿ ಅಂದರೆ ನೋಡೋಕ್ಕೆ ಚಂದ ಅಲ್ಲ ಅಲ್ಲ, ತುರ ಎಲ್ಲ ಇರುವುದಿಲ್ಲ.
ಸುರ ಇರುವುದಿಲ್ಲ, ಬರೀ ರುಮಾಳ ಮಡಿ.
ಹಾಂ ಹಾಂ,
ರುಮಾಲ್ ಕಟ್ಕೊಂಡು ಹೋಗುದು.
ಮಡಿ ರುಮಾಲ್.
ಈಗ ನಿಮ್ಮ ಮನೆ ಮನೆಗೆಲ್ಲ ಬಂದು ಮಾಡ್ತಾರಲ್ವಾ?
ಹಾ.
ಅಂದರೆ ಸುಗ್ಗಿ ಈಗ ದಶಮಿಯಿಂದ ಹುಣ್ಣಿಮೆವರೆಗೆ ಮನೆ ಬಾಗಿಲೆಲ್ಲ.
ದಶಮಿಯಿಂದ ದಶಮಿಗೆ ಹೊರಗೆ ಹೋಗುದು, ಹುಣ್ಣಿಮೆಗೆ ಮನೆಗೆ ಬರುದು.
ಹಾಂ, ಹುಣ್ಣಿಮೆ ಮನೆ ಬರೋದು. ಆವಾಗ ಅದು ಸುಗ್ಗಿ ಹುಣ್ಣಿಮೆ ಆಗ್ತದೆ. ಆವಾಗ ಕಾಮನ್ ಸುಡುದು ಎಲ್ಲ ರಾತ್ರಿಗೆ.
ಕಾಮನ ಸುಡುವ ಹಬ್ಬ ಮುಕ್ತಾಯ ಹೇಳಿ.
ರಾತ್ರಿಗೆ ಅಲ್ವಾ? ಹಾಂ, ಸಗಣಿ ಹಾಕ ಸಾರಿಸ್ತಾ ಇದ್ಯಾ? ಹಾಂ, ಅದೇ ಸಾರಿಸೋದು ಹೆಂಗೆ ಹೇಳಿ ತೋರಿಸುವ ಹೇಳು. ಮಣ್ಣು ನೆಲಕ್ಕಾದರೆ ಗಂಗೆನೂ ಸಾರ್ಸೆ ಸಾರಿಸೋದಿಲ್ವ? ನೀವು ಒರ್ಸುದಾ? ಆಚೆಗೆ ಆಗಲಿಲ್ಲ ಅಂದ್ರೆ ನೀರಿನ ಅಂಶ ಇದ್ರೆ ಹೇಳಿ ಒರ್ಸುದಾ?
ನಮ್ಮ ತಾಯಿ ಮನೆಗೆ ಬಂದವರು ಇವರು ಸುಧಾ ಮತ್ತು ಗಂಗೆ ಹೇಳಿ. ಇವರು ಅದೇ ಹಾಳೆ ಕಡಿ ಬಗ್ಗೆ ಹೇಳಿದ್ರಲ್ಲ, ಇವರ ಸಂಪಳಿಕೆ ಒಂದು ಸಣ್ಣ ಹಾಡು ಹೇಳುವಳು ಅವ್ರ ಹತ್ರ ಒಂದು ಸಣ್ಣ ಹಾಡು ಹೇಳ್ರಿ ನಿಮ್ಮಿದ್ರದ್ದು.
ನಂಗೆ ಹಾಡು ಬರುವುದಿಲ್ಲ.
ಹಾಡು ಬರುವುದಿಲ್ಲ.